ಶಿರೂರಿನ ಮೂಲತಃ ರಾಜು ಚಿತ್ತವಾಡಗಿ ಅಂತ. ನಾನು ವಾಹನ ಮಾಲಕರು ಮತ್ತು ಚಾಲಕರ ಅಧ್ಯಕ್ಷರಾಗಿ ಹಾಗೂ ನಂದು ಒಂದು ಅಜಿತ್ ಮೋಟಾರ್ ಡ್ರೈವಿಂಗ್ ಸ್ಕೂಲ್ನ ನಡೆಸ್ತಾ ಇದ್ದೀನಿ. ನನಗೆ ಈ ಕೆ ಟಿ ಟಿ ವಿಯವರು ವಾರ್ಷಿಕೋತ್ಸವಕ್ಕೆ ಶುಭಾಶಯಗಳನ್ನ ಹೇಳ್ತಾ, ಕೆ ಟಿ ಟಿ ಅವರು ಅಂದರೆ ಪ್ರವೀಣ್ ಹಡ್ಪದವರು ಸಾಕಷ್ಟು ಮಾಧ್ಯಮದಲ್ಲಿ ಒಂದು ಜನರ ಜನರ ಜ ಬೆಂಬಲ ತಗೊಂಡು ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಶಿರೂರಲ್ಲಿ ಸಾಧ್ಯ ಆದಷ್ಟು ಕೆಲವೊಂದು ಅಧಿಕಾರಿಗಳಿಗೆ ಗೊತ್ತಿಲ್ಲಾರ್ದಂಥದ್ದು ಆ ಏರಿಯಾಗಳು ಅಥವಾ ಅಲ್ಲಿ ನಡೀತಂಥದ್ದು ಏರಿಯಾಗಳಿಗೆ ಅಲ್ಲಿ ಏನೂ ಗೊತ್ತೇ ಇರಲ್ಲ, ಅಲ್ಲಿ ಆಗಬೇಕಾಗಿದ್ದು ಒಳ್ಳೆ ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಗೊತ್ತಿರ್ತಿದ್ದಿಲ್ಲ. ಅಂಥದ್ದನ್ನು ಅಧಿಕಾರಿಗಳಿಗೆ ಎತ್ತಿ ತೋರಿಸಿ, ಒಂದು ಎಕ್ಸಾಂಪಲ್ಲು, ನಮ್ಮ ಊರಿನ ಗುಳಿಡ್ ಕ್ರಾಸ್ ಅಂತಿದೆ. ಆ ಕ್ರಾಸ್ನಲ್ಲಿ ಆಕ್ಸಿಡೆಂಟ್ಗಳು ಭಾಳ ಆಗ್ತಾಯಿದ್ವು. ಏನೋ ಅವೈಜ್ಞಾನಿಕವಾಗಿ ಮಾಡಿದ್ರು ಅವರು. ಆ ಅವೈಜ್ಞಾನಿಕನ ಇವರು ಅದನ್ನು ಫೋಕಸ್ ಮಾಡಿ ಅಧಿಕಾರಿಗಳಿಗೆ ತೋರಿಸಿ ಅದನ್ನು ಒಳ್ಳೆಯ ಒಂದು ಈಗ ಅಪಘಾತಕ್ಕೀಡಾಗದಂಥ ಒಂದು ರಸ್ತೆಗಳನ್ನ ನಿರ್ಮಾಣ ಮಾಡಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು. ಶಿರೂರಿನ ಯಾವತ್ತೂ ಶರಣು ತಂದೆ ತಾಯಿಗಳಲ್ಲಿ ನನ್ನ ವಿನಂತಿ, ಇದೇ ತಿಂಗಳ ನಮ್ಮೂರಿನ ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಐವತ್ನಾಲ್ಕನೇ ಪುಣ್ಯಸ್ಮರಣೆ ಜರುಗುವುದು. ಅವತ್ತಿನ ದಿವಸ ರಥೋತ್ಸವ ಇರೋದರಿಂದ ಸುತ್ತಮುತ್ತಲಿನ ಹಳ್ಳಿಯವರು, ನಮ್ಮೂರಿನವರು ಭಾಗವಹಿಸಿ ಆ ಸಿದ್ದೇಶ್ವರರ ಕೃಪೆಗೆ ಆಶೀರ್ವಾದ ಆಗಬೇಕು ಆಗಬೇಕು. ಅದೇ ರೀತಿ ಆ ಸಿದ್ಧಲಿಂಗೇಶ್ವರ ನಮ್ಮೂರಿಗೆ ಎಲ್ಲ ರೀತಿಯಿಂದ ಎಲ್ಲ ಜನರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಶಾಂತಿ ನೆಲೆಸಲಿ ಅಂತೇಳಿ ಶುಭ ಹಾರೈಸ್ತಾ ಇದ್ದೀನಿ.